ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಷಭ ರಾಶಿಯವರ ಏಪ್ರಿಲ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸೊ ಮಾರ್ಚ್ 29ಗೆ ಸೋಲಾರ್ ಎಕ್ಲಿಪ್ಸ್ ಇದೆ, ಸೂರ್ಯಗ್ರಹಣ ಇದೆ. ಸೊ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಕೆಲವೊಂದು ರಾಶಿಗಳಿಗೆ ಪಾಸಿಟಿವ್ ಇದ್ದರೆ ಕೆಲವೊಂದಕ್ಕೆ ನೆಗೆಟಿವ್ ಇದೆ. ಸಮಥಿಂಗ್ ವೃಷಭ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ devil and second card page of wands ಬಂದಿದೆ. ಸೊ ಹೇಳಬೇಕು ಅಂದರೆ anything extra is not good ಅಂತ ಹೇಳ್ತೀವಿ. ಏನೇ ಮಾಡಿ ನೀವು ತುಂಬ ಎಕ್ಸ್ಟ್ರಾ ತಿಂತೀರಾ, ಎಕ್ಸ್ಟ್ರಾ ಎಕ್ಸಸೈಸ್ ಮಾಡ್ತೀರಾ, ಎಕ್ಸ್ಟ್ರಾ ಕೆಲಸ ಮಾಡ್ತೀರಾ, ಸಮಥಿಂಗ್ ಏನೇ ಎಕ್ಸ್ಟ್ರಾ ತುಂಬ ಹ್ಯಾಪಿಯಾಗಿರ್ತೀರಾ ಅಂದರೂ ಭೀ that is also not good ಅಂತ ನಾನು ಹೇಳ್ತೀನಿ. ಡೆವಿಲ್ ಪೇಜ್ ಆಫ್ ವಾಂಡ್ಸ್ ಅಂದರೆ ಎಕ್ಸೆಸಿವ್ ಥಿಂಗ್ಸ್, ಎಕ್ಸೆಸಿವ್ ಈಟಿಂಗ್ ಅಂತ ಹೇಳ್ಬೋದು. ಸೊ ಎಕ್ಸೆಸಿವ್ ಕೋ ಡಿಪೆಂಡೆಂಟ್ ಅಂತ ಹೇಳ್ತೀವಿ. ಸೊ ಒಬ್ಬರ ಮೇಲೆ ತುಂಬಾ ಕೋ ಡಿಪೆಂಡೆಂಟ್ ಆಗಿರೋದು ಅಂತ ಹೇಳ್ಬೋದು. ನೋಡಿ, ತುಂಬ ಆಬ್ಸೆಷನ್ಸ್ ಇದ್ದರೆ, ತುಂಬ ಭಯ ಇದ್ದರೂ ಕೂಡ ಅದೇ ಮ್ಯಾನಿಫೆಸ್ಟ್ ಆಗ್ತೀವಿ ಅಂತ ಹೇಳ್ತೀವಿ. ನೀವು ಏನು ಥಿಂಕ್ ಮಾಡ್ತೀರಾ, ಸೊ ಏನು ಹೇಳ್ತೀರಾ, ವರ್ಡ್ಸ್ will have energy ಅಂತ ಹೇಳ್ತೀವಿ. ನಿಮ್ಮ things, thoughts will transfer into energy ಅಂತ ಹೇಳ್ತೀವಿ. ಬಿ ಕೇರ್ಫುಲ್ ಅಂತ ಹೇಳ್ತೀವಿ. ಥಿಂಕ್ ಅಬೌಟ್ ರೆಮಿಡೀಸ್ ಅಂತ ಹೇಳ್ತೀವಿ. ಯಾವಾಗಲೂ ಪ್ರಾಬ್ಲಮ್ಸ್ ಬಗ್ಗೆನೇ ಯೋಚನೆ ಮಾಡಬೇಡಿ, ಸೊಲ್ಯೂಷನ್ಸ್ ಬಗ್ಗೆ ಯೋಚನೆ ಮಾಡಿ. ನಾನು ಸೊಲ್ಯೂಷನ್ಸ್ ಬಗ್ಗೆ ಯೋಚನೆ ಮಾಡಿ ಅಂದರೆ ನೀವೇನು ಮಾಡ್ತೀರಾ? ಫಾರ್ ಎಕ್ಸಾಂಪಲ್, ಫಸ್ಟು ಪ್ರಾಬ್ಲಮ್ನ ಯೋಚನೆ ಮಾಡಿ, ಆಮೇಲೆ ಸೊಲ್ಯೂಷನ್. ಈ ಪ್ರಾಬ್ಲಮ್ಗೆ ಈ ಸೊಲ್ಯೂಷನ್, ಸೊ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಸ್ಟಾಪ್, ಬರೀ ಸೊಲ್ಯೂಷನ್ಸ್ ಬಗ್ಗೆ ಯೋಚನೆ ಮಾಡಿ ಅಂತ. ಡಯಟ್ ಅಂತ ಹೇಳ್ತೀವಿ, ಗುಡ್ ಸ್ಲೀಪ್ ಅಂತ ಹೇಳ್ತೀವಿ. Don't know ಯಾಕೆ ಅಂತ ಗೊತ್ತಿಲ್ಲ. So something fame and success, ಮನಿಗೋಸ್ಕರ ರೆಮಿಡೀಸ್ ಮಾಡ್ತಾ ಇದ್ದೀರಾ. Your time is today ಅಂತ ಹೇಳ್ತೀನಿ. ಡೆವಿಲ್ ಪೇಜ್ ಆಫ್ ವಾಂಡ್ಸ್ ಇದ್ದರೂ ಕೂಡ, because third card nine of cups ಇದೆ, ವಿಶ್ ಫುಲ್ಫಿಲ್ಮೆಂಟ್ ಎನರ್ಜಿ ಅಂತ ಹೇಳ್ತೀವಿ. So lot of energies and sacrifices is needed ಅಂತ ಹೇಳಬೇಕು. ಒಂದು ಕೆಲವೊಂದನ್ನು ನೀವು ತ್ಯಾಗ ಮಾಡಬೇಕಾಗುತ್ತೆ ಲೈಫಲ್ಲಿ, ಸ್ಯಾಕ್ರಿಫೈಸ್ ಮಾಡ್ಕೊಳ್ಬೇಕಾಗುತ್ತೆ ಕೆಲವೊಂದನ್ನು ಪಡ್ಕೊಳ್ಳೋಕೆ ಅಂತ ಹೇಳ್ತೀವಿ. ಸೊ ಈ ಮೆಸೇಜ್ ಯಾರಿಗೆ ಬೇಕಾಗಿರುತ್ತೆ ಅವ್ರಿಗೆ ಖಂಡಿತ ತಲುಪಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಫೋರ್ತ್ ಕಾರ್ಡ್ ಹ್ಯಾಂಗ್ ಮ್ಯಾನ್ ಬಂದಿದೆ. ಗಟ್ಸ್ ಪ್ರೊಟೆಕ್ಷನ್ ಅಂತ ಹೇಳ್ತೀವಿ. ಏನಾದರೂ ಹೆಲ್ತ್ ಇಶ್ಯೂಸ್ ಖಂಡಿತ ಆಗ್ಬೋದು ನಿಮಗೆ, stomach infection, gut problem like ಸ್ಟಮಕ್ಕಲ್ಲಿ. So ನೋಡಿ, ಯಾವುದಕ್ಕಾದ್ರೂ ವೇಟ್ ಮಾಡ್ತಾಯಿದ್ರೆ, ಯಾರಾದರೂ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಟೆಕ್ಸ್ಟ್ ಮಾಡ್ತಾರೆ ಅಂದರೆ ವೃಷಭ ರಾಶಿಯವ್ರು ನೀವು ವೇಟ್ ಮಾಡ್ತಾಯಿದ್ರೆ, ಕ್ರಾಸ್ ವಾಚರ್ಸ್ ವೃಷಭ ರಾಶಿಯವ್ರಿಗೆ ವೇಟ್ ಮಾಡ್ತಾಯಿದ್ದೀರಾ, ಮಾಡ್ತಾಯಿದ್ರೆ ಏನಿದೆ ನಮ್ಮ ಕೆಲಸ ನೋಡಿ, ಗೋ ವಿತ್ ಎ ಫ್ಲೋ ಅಂತ ಹೇಳ್ತೀವಿ. ಯಾವಾಗಲೂ ಏನಾದರೂ ಕೆಲಸ ಮಾಡ್ತಾಯಿದ್ರೆ ಸುಮ್ಮನೆ ವೇಟ್ ಮಾಡಬೇಡಿ ಯಾವುದೋ ಮೆಸೇಜ್ ಅಥವಾ ಕಾಲ್ಗೋಸ್ಕರನೋ ಅಂತ ನಾನು ಹೇಳ್ತೀನಿ. ಇನ್ ಕೇಸ್ ನಿಮ್ಮ ಕೆರಿಯರಿನ ಜಾಬ್ ಪ್ರಮೋಷನ್ ಅಥವಾ ಜಾಬ್ ಏನು ಹೇಳ್ತೀವಿ, ಕನ್ಸಿಡರೇಷನ್ ಮೇಲಿದ್ದರೂ ಕೂಡ ಸೊ do side ಹಸಲ್ಸ್ ಅಂತ ಹೇಳ್ತೀವಿ ನಾವು. ಫೈವ್ ಆಫ್ ಕಪ್ಸ್ ಕಾರ್ಡಿದೆ, ಕ್ವೀನ್ ಆಫ್ ಸಾರ್ಟ್ಸ್ ಕಾರ್ಡಿದೆ. ಕೆಲವ್ರಿಗೆ ಆಲ್ರೆಡಿ ಕನ್ಫ್ಲಿಕ್ಟ್ಸ್ ಇದೆ, ಬ್ಲೇಮ್ ಗೇಮ್ಸ್ ಇದೆ, ಜಗಳ ಆಗಿದೆ. ಸೊ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಕೆಲವರು ಫೈವ್ ಆಫ್ ಕಪ್ಸ್ ಏನಂದರೆ ಅದರ್ ಪರ್ಸನ್ ನನಗೆ ಸಾರಿ ಕೇಳಿ, ಅದರ್ ಪರ್ಸನ್ ತಪ್ಪು ಮಾಡಿದ್ದಾರೆ, ಅವ್ರಿಗೆ ರಿಯಲೈಸ್ ಆಗಿ ಅವ್ರಾಗ ಅವರೇ ಬಂದು ನನ್ನ ಹತ್ರ ಸಾರಿ ಕೇಳಿ ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಇದೆ. ಕ್ವೀನ್ ಆಫ್ ಸಾರ್ಟ್ಸ್ ಏನು ಹೇಳ್ತಾ ಇದೆ ಅಂದರೆ, ಸೊ ಕ್ವೀನ್ ಆಫ್ ಸಾರ್ಟ್ಸ್ ಅವ್ರು ಕೇಳಲ್ಲ ಅಂತ ಹೇಳ್ತಾ ಇದೆ. ಸೊ ನಗ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ಈ ಒಂದೊಂದು ಸರ್ತಿ ಕಾರ್ಡ್ಸಲ್ಲಿ ನನಗೆ ಇಡೀ ಫಿಲ್ಮ್ ಥರ ಕಾಣಿಸ್ತಾ ಇರುತ್ತೆ. ಸೊ ನಗುನೂ ಬರುತ್ತೆ ನನಗೆ. ಸಮಥಿಂಗ್ ನೋಡಿ, ಕ್ವೀನ್ ಆಫ್ ಸೋರ್ಡ್ಸ್ ಅಂದರೆ there is a attitude ಇರುತ್ತೆ. ಸೊ ಅವ್ರಿಗೆ ಗೊತ್ತಿರುತ್ತೆ ಅವ್ರದ್ದೇ ತಪ್ಪು ಅಂತ, ಬಟ್ ಆದರೂ ಏನಾಯಿತು, ನನ್ನದೇ ತಪ್ಪಿದ್ರೂ ನೋ ಪ್ರಾಬ್ಲಮ್, ಯಾರೇನು ತಪ್ಪು ಮಾಡಲ್ಲ, ಇದೇನು ಚಿಕ್ಕ ಪುಟ್ಟ ತಪ್ಪು, ಸೊ ನಾನ್ಯಾಕೆ ಒಪ್ಕೊಳ್ಬೇಕು, ನಾನ್ಯಾಕೆ ಸಾರಿ ಕೇಳಬೇಕು, ಇದರಿಂದ ಏನಾದರೂ ಬ್ರೇಕಪ್ ಆಗುತ್ತಾ, ಇಲ್ಲ ಅವ್ರೇನಾದರೂ ನನ್ನ ಲೈಫಲ್ಲಿ ವಾಪಸ್ ಬರಲ್ಲ, ಬ್ರೇಕಪ್ ಅಂತೂ ಆಗಿಲ್ಲ, ಒಂದು ಚಿಕ್ಕ ಜಗಳ ಮಾತ್ರ. ಸೊ ಒಂದು ಸ್ವಲ್ಪ ದಿನ ಮಾತಾಡ್ತಾ ಇಲ್ಲ, ಕಾನ್ವರ್ಸೇಷನ್ ಸ್ಟಾಪ್ ಆಗಿದೆ, ನೆಕ್ಸ್ಟ್ ಅವ್ರಾಗ ಅವರೇ ನೀವಾಗ ನೀವೇ ಬರ್ತೀರಾ ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಆ ಕಡೆ ಇದೆ. I don't know ಯಾಕೆ ಏನೋ ಗೊತ್ತಿಲ್ಲ, ನೈನ್ ಆಫ್ ಕಪ್ಸ್ ಇರೋದ್ರಿಂದ ಸಮಥಿಂಗ್ ಗುಡ್ ನ್ಯೂಸ್ ಬರುತ್ತೆ ನಿಮಗೆ. ಸಮಥಿಂಗ್ ಅನ್ಎಕ್ಸ್ಪೆಕ್ಟೆಡ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಆ ಥರ ಗುಡ್ ನ್ಯೂಸ್ ಅಂತೂ ತುಂಬ ಬರುತ್ತೆ ಅಂತ ಹೇಳ್ಬೋದು. There is A travel ಅಂತ ಹೇಳ್ತೀನಿ. There is a lot of shopping ಕಾಣಿಸ್ತಾ ಇದೆ, ಲಾಟ್ ಆಫ್ ಟ್ರಾವೆಲ್ ಅಂತ ಹೇಳ್ಬೋದು. ಸೊ ನಿಮ್ಗೆ ಟೈಮ್ ಸಿಗದೇ ಇರ್ಬೋದು ಮನೆಗೆ ಬರೋಕ್ಕೂ ಕೂಡ, ಮನೆ ಫುಡ್ ತಿನ್ನೋಕ್ಕೂ ಕೂಡ ಅಂತ ಹೇಳುತ್ತೆ. ಸೊ ಆ ಟೈಮಲ್ಲಿ ಏನಾದರೂ ತಿಂತೀರಾ, ಸೊ ಡೈಜೆಷನ್ಸ್ ಪ್ರಾಬ್ಲಮ್ಸ್ ಹೇಳ್ತೀನಿ. ಸೊ ಕೇರ್ಫುಲ್ ಆಗಿರಿ. Thank you.